ಇಟ್ಟು ನೀರಾವರಿ ಅಫ್ಜಲ್ಪುರಲ್ಲಿ ಆಫೀಸ್ ಇದ್ರು ಒಬ್ರು ಆಫೀಸ್ ಮೇಲೆ ಕುಂದ್ರೋದಿಲ್ಲ. ಇದೇ AW ಅಲ್ಲಿ, ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲಿ ಒಬ್ರು ಬಂದು ನೋಡ್ತಾ ಇಲ್ಲ ನಮಗೆ. ದಯಮಾಡಿ, ಹೋದ ವರ್ಷ ಗೇಟ್ ಹೊಡೆದು ನಾವು ಯಾರು ಒಂದು ಒಂದು ಹಿಡಿನೂ ಕಬ್ಬು ಬೆಳೆದಿಲ್ಲ. ಈ ವರ್ಷ ಒಂದು ಹಿಡಿ ಕಬ್ಬಿಲ್ಲ, ಮತ್ತೆ ಈ ಗೇಟ್ ಹೊಡೆದಿದೆ ಸರ್. ಇದು ಏನ ಮರಳಿ ಮಾಫಿಯನ್ ಕೂಡ ಏನ್ ಶಾಮೀಲ್ ಅದಾರ ಇವರು? ಅದು ಬೇಕು ನಮಗೆ. ದಕ್ಷಿಣ ಭಾರತದಲ್ಲಿ ಅತಿ ಶ್ರೇಷ್ಠವಾದಂತಹ ದತ್ತಾತ್ರೇಯ ದೇವಸ್ಥಾನ ಇದೆ. ಬೇಸಿಗೆಯಲ್ಲಿ ಅವ್ರಿಗೆ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ನೀರು ಇರುವುದಿಲ್ಲ. ಅದು ಉಸು ಕಡ್ಡಿ ಒಂದು 100 ರೂಪಾಯಿಗೆ ಒಂದು ಬಕೆಟ್ ಮಾರಿ, ಅವ್ರ ಬಕೆಟ್ 100 ರೂಪಾಯಿಗೆ ಒಂದು ನೀರ್ ಮಾರ್ತಾರ, ಅದು ಸ್ನಾನ ಮಾಡಿ ಹೋಗ್ತಾರ. ಈ ಅಧಿಕಾರಿಗಳಾಗಲಿ, ಈ ಶಾಸಕರಾಗಲಿ, ರಾಜಕೀಯದವ್ರು ಯಾರೇ ಆಗಲಿ, ಮಾಜಿ ಶಾಸಕರಾಗಲಿ, ಈಗಿನ ಶಾಸಕರಾಗಲಿ, MPಗಳಾಗಲಿ, ಈ ದೇವಸ್ಥಾನ ಬಗ್ಗೆ ಕಿಂಚಿತ್ತೂ ಅವರಿಗೆ ಇದು ಇಲ್ಲ, ಕಾಳಜಿ ಇಲ್ಲ.
ಕಾಳಜಿ ಇಲ್ಲ. ಕೇವಲ ಅಫ್ಜಲ್ಪುರ್ ಅಷ್ಟೇ ಅಲ್ಲ, ಗಾಣಗಾಪುರದ ಸುತ್ತಮುತ್ತಲಿಂದ ಹಲವು ದಿನಗಳಿಂದ ಸಾಕಷ್ಟು ಸಮಸ್ಯೆಗಳಿದಾವೆ.
ಅಫ್ಜಲ್ಪುರ್ ಮತ್ತು ಜೇವರ್ಗಿ. ಹಾ ಸರ್,
ಈ ವಿಷಯಗಳು ಶಾಸಕರ ಗಮನಕ್ಕೆ ಹಲವು ಬಾರಿ ಸುದ್ದಿಯನ್ನ ಮಾಡಿ ಕೂಡ ನಾವು ತರೋ ಪ್ರಯತ್ನವನ್ನ ಮಾಡಿದ್ದೀವಿ.
ಮಾಡಿದೀವಿ ಸರ್.
ಆದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ನೀವೇನಂತೀರಿ?
ಹೌದು ಸರ್, ಏನ ಬೇಜವಾಬ್ದಾರಿ ಸರ್. ಎಷ್ಟು ಸರಿ ಹೋಗಿದೀವಿ. ಮೊನ್ನೆ ಚಿನ್ಮಳ್ಳಿ ಗೇಟ್ ಬಲ್ಲಿ ಬಂದು ನಿಂದು ನೀರು ಈಚೆ ಕಡೆ ಲಿಫ್ಟ್ ಮಾಡಿದ್ರೆ ರೈತರು ನೀವೆಲ್ಲ ದುಡ್ಡು ಹಾಕಿ ಮಾಡ್ರಿ ಅಂದ್ರೆ ನಮ್ಗೆ ಎಷ್ಟು ನೋವು ಆಗ್ತದೆ ಸರ್ ನಮ್ಗೆ. ಎಲ್ಲಿ ದುಡ್ಡು ತರೋಣ ನಾನು?
ಇಲ್ಲ, ರೈತರೇ ದುಡ್ಡು ಹಾಕಿ ಕೆಲಸ ಮಾಡುವಾಗಿದ್ರೆ ನಿಮ್ಮನ್ನ MLA ಯಾಕೆ ಮಾಡ್ಬೇಕು ಮತ್ತೆ?
ಅದು ಅವ್ರಿಗೆ ಗೊತ್ತಾಗ್ಬೇಕು ಸರ್. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ದಲ್ಲಿ ಒಂದ್ ಹನಿ ನೀರು ಇರೋದಿಲ್ಲ ಸರ್ ನಮ್ಗೆ. ಅದಕ್ಕೆ ನಮ್ಮ ದಯಮಾಡಿ ಕರೆಂಟ್ ಗೇಟ್ ಮಾಡಿಸ್ಕೊಡ್ಸಿ ಕೊಡ್ರಿ ನಮಗಂತೇಳಿ 10 ವರ್ಷ ಆಯ್ತು. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗಲೂ ಮನವಿ ಕೊಟ್ಟಿದ್ದೀನಿ ಗಾಣಗಾಪುರ ದೇವಸ್ಥಾನಕ್ಕೆ. ಎಲ್ಲರೂ ದೇವಸ್ಥಾನಕ್ಕೆ ಬಂದು ಹಣಿ ಹೊಡೆದು ಹೋಗ್ತಾರೆ ಹೊರತಾಗಿ ಇಲ್ಲಿ ಏನ್ ಸಮಸ್ಯೆ ಅಂತ ಯಾರು ಕೇಳುತ್ತಾ ಇರಲಿಲ್ಲ. ನಮ್ದು 30 ವರ್ಷದ ಹೋರಾಟ ಗಾಣಗಾಪುರ ಬ್ಯಾರೇಜ್ ಕಮ್ ಬರೆದು 30 ವರ್ಷ ಆಯ್ತು. ಯಾರು ನಿಗಾ ಇಡ್ತೀರಿ ಅದಕ್ಕೆ? ಯಾವ ಅಧಿಕಾರಿಗಳು ನಿಗಾ ಇಡ್ತೀರಿ? ಈ ದೇವಸ್ಥಾನಕ್ಕೆ ಒಬ್ರು ಡೆಪ್ಟಿ ತಹಸೀಲ್ದಾರ್ ಇದ್ದಾರೆ. ಅವ್ರು ಏನ್ ಮಾಡ್ತಾರೆ? ಬರೀ ಪಿನೈಲ್ ಬಾರಿಗೆ ಲೈಟ್ ಕೊಡ್ತಾರ ಅವರು. ಒಂದು ಕುಡ್ಲಿಕ್ಕೆ ಒಂದ್ ಹನಿ ನೀರಿಲ್ಲ. ಪುಣ್ಯಕ್ಷೇತ್ರ ಸ್ನಾನ ಮಾಡ್ಲಿಕ್ಕೆ ಒಂದ್ ಹನಿ ನೀರಿರಲ್ಲ. ಅವಾಗ ಒಂದು ಬಕೆಟ್ 100 ರೂಪಾಯಿ ಉಸು ಕಡ್ಡಿ ಆ ಜಳಕ ಮಾಡ್ಕೊಂಡು ಹೋಗ್ತಾರೆ ಭಕ್ತಾದಿಗಳು. ನಾಚಿಕೆ ಬರ್ಬೇಕು ಇವ್ರಿಗೆ. ಆಡಳಿತ ಮಾಡ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳಿಗಾಗಲಿ, ಈ ನಮ್ಮ ತಾಲೂಕು ಅಧಿಕಾರಿಗಳಾಗಲಿ, ಈ ಸ್ಥಳೀಯ ನಾವೆಲ್ಲರೂ ಓಟ್ ಹಾಕ್ತೀವಲ್ಲ, ನಾವು ಸುಮಾರು ಜನ ನಾವು ಇವ್ರಿಗೆ ಓಟ್ ಹಾಕಿ ಆರಿಸ್ತಾರ. ನಾವೇ ನಾವು ಬೈಕೋ ಪರಿಸ್ಥಿತಿ ಬಂದದ.
ಕೆಲವೇ ದಿವಸದಲ್ಲಿ ಈ ಕೆಲಸಕ್ಕೆ ಮಂಜೂರಾತಿ ಮತ್ತು ಪಡೆಯುತ್ತೇವೆ ಅಂತೇಳಿ ನಮ್ಗೆ ಭರವಸೆ ಕೂಡ ಇದೆ. ಸರ್ಕಾರ ಇವತ್ತ ರೈತರ ಪರವಾಗಿದೆ. ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತ ರೈತರ.
ಅಫಜಲ್ಪುರ್ ತಾಲೂಕಿನಲ್ಲಿ ಭೀಮಾ ಮರ್ಜ ರೈತ ಸಂಘ ಹೋರಾಟ ಹುಟ್ಟಿ 4 ವರ್ಷ ಆಯ್ತು. ದೇವಲ್ ಗಾಣಗಾಪುರ್ ಬ್ಯಾರೇಜ್ ಕಮ್ ಬ್ರಿಡ್ಜ್ 30 ವರ್ಷ ಬ್ಯಾರೇಜ್ ಕಮ್ ಬ್ರಿಡ್ಜ್ ಆಗಿದೆ. ಇನ್ನೂವರೆಗೆ ಅಧಿಕಾರಿಗಳು ವರ್ಷಾನುಗಟ್ಲೆ ಒಂದೊಂದು ಕೋಟಿ, 10 ಕೋಟಿ, 30 ಕೋಟಿ ರೊಕ್ಕ ಹಾಕಿ ರೊಕ್ಕ ತೋತಾರೆ, ಎಣಸ್ಕೋತಾರ. ರಾಜಕಾರಣಿಗಳು ಅವರು ಕೂಡ ಶಾಮೀಲಾಗ್ಯಾರ.
ರೈತರಿಗೆ ಮಾರ್ಚ್, ಏಪ್ರಿಲ್, ಮೇದಲ್ಲಿ ಒಂದು ಹನಿ ನೀರಿರೋದಿಲ್ಲ. ದಕ್ಷಿಣ ಭಾರತದಲ್ಲಿ ಅತಿ ಶ್ರೇಷ್ಠವಾದಂತ ದತ್ತಾತ್ರೇಯ ದೇವಸ್ಥಾನ ಇದೆ. ಬೇಸಿಗೆಯಲ್ಲಿ ಅವ್ರಿಗೆ ಪುಣ್ಯ ಸ್ನಾನ ಮಾಡ್ಲಿಕ್ಕೆ ನೀರಿರುವುದಿಲ್ಲ. ಅದು ಉಸು ಕಡ್ಡಿ ಒಂದು 100 ರೂಪಾಯಿಗೆ ಒಂದು ಬಕೆಟ್ ಮಾರಿ ಅವ್ರ ಬಕೆಟ್ 100 ರೂಪಾಯಿಗೆ ಒಂದು ನೀರ್ ಮಾರ್ತಾರ, ಅದು ಸ್ನಾನ ಮಾಡಿ ಹೋಗ್ತಾರ. ಈ ಅಧಿಕಾರಿಗಳಾಗಲಿ, ಈ ಶಾಸಕರಾಗಲಿ, ರಾಜಕೀಯದವ್ರು ಯಾರೇ ಆಗಲಿ, ಮಾಜಿ ಶಾಸಕರಾಗಲಿ, ಈಗಿನ ಶಾಸಕರಾಗಲಿ, MP ಗಳಾಗಲಿ, ಈ ದೇವಸ್ಥಾನ ಬಗ್ಗೆ ಕಿಂಚಿತ್ತೂ ಅವರಿಗೆ ಇದು ಇಲ್ಲ, ಕಾಳಜಿ ಇಲ್ಲ.
ಕಾಳಜಿ ಇಲ್ಲ.
ಈ ಮತ್ತ ಪ್ರತಿ ವರ್ಷ ಈ ಗಾಣಗಾಪುರ ದೇವಸ್ಥಾನದ 3-4 ಕೋಟಿ ರೂಪಾಯಿ DC ಅವರಿಗೆ ಹೋಗ್ತಾ ಇದೆ. ಆ ದುಡ್ಡು ಏನ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ಗಾಣಗಾಪುರದಲ್ಲಿ ಸುಮಾರು 4 ಧರ್ಮಶಾಲೆಗಳಿವೆ. ಬಡ ರೈತರು ಭಕ್ತಾದಿಗಳು ಬರ್ಲಿಕ್ಕೆ ಇರ್ಲಿಕ್ಕೆ ಒಂದು 100 ರೂಪಾಯಿ ಬಾಡಿಗೆಯಲ್ಲಿ ಅವೆಲ್ಲ ಮುಚ್ಚಾಕಿದ್ದಾರೆ. ಮತ್ತು ಬೇಸಿಗೆಯಲ್ಲಿ ರೈತರು ನಾವು ಜನ ಜಾನುವಾರುಗಳೆಲ್ಲ ನಾವು ಹೊಲದಲ್ಲೇ ಇರ್ತೀವಿ. ಆ ನೀರಿಲ್ಲ ಅಂತ ನಾವು ಮನೆಗೆ ತಗೊಂಡ್ ಬರ್ತೀವಿ. ಅದು ಎಷ್ಟು ಕಷ್ಟ ಆಗ್ತದೆ ಸರ್ ನಮ್ಗೆ. ಅದಕ್ಕಾಗಿ ಪದೇ ಪದೇ ನಾವು ಹೇಳಿದ್ರು ಈ ಅಧಿಕಾರಿಗಳು ಅವರು ಚರ್ಮ ದಪ್ಪಾಗಿ ಬಿಟ್ಟಿದೆ, ಅವ್ರ ಕಿವಿ ಕಿವುಡಾಗಿ ಬಿಟ್ಟಿದೆ. ನಮ್ಮ ಮಾತು ಅವ್ರು ಕೇಳ್ತಾನೆ ಇಲ್ಲ. ನಮ್ಮ ಮಾತು ಕೇಳಿಲ್ಲ ನಾವ್ ಏನ್ ಮಾಡ್ಬೇಕು ಸರ್? ಹತಾಶೆ ಆಗ್ತೀವಿ, ರೋಡಿಗೆ ಬೀಳ್ತೀವಿ. ರೋಡಿಗೆ ಬಂದು ನಮ್ದು ಏನಾದ್ರೂ ಪರಿಸ್ಥಿತಿ ಇಲ್ಲಾರ ನ್ಯಾಯ ಸಿಗ್ತದೆ ರೋಡ್ ಮ್ಯಾಗ ಕೂತ್ರೆ. ಎಲ್ಲ ಈಗ ನಮ್ ನೋಡ್ರಿ, ನಮ್ ದನ ಕರ ಸಂಸಾರ ನಾವೆಲ್ಲ ಅಲ್ಲಿ ಬಿಟ್ಟು ಬಂದಿದೀವಿ. ಈಗ ಮಧ್ಯಾಹ್ನ ಹೋಗಿ ಕುಡಿಸ್ಬೇಕು, ಯಾರು ಕುಡಿಸ್ಬೇಕು? ನಾವೇ ಕುಡಿಸ್ಬೇಕಲ್ಲ. ದಯಮಾಡಿ ಅದು ಇನ್ನೊಂದು ಕರೆಂಟ್ ನಮಗೆ ಇನ್ನೂ ಕಣ್ಣ ಮುಚ್ಚಾಲೆ ಆಡ್ತಾ ಇದೆ ಸರ್. ನಮ್ಗೆ 7 ಗಂಟೆ ಕರೆಂಟ್ ಕೊಡ್ಬೇಕಂತ ಯಡಿಯೂರಪ್ಪ ಸರ್ಕಾರ ಹೇಳಿದ್ರು ಕೊಡ್ತಾ ಇಲ್ಲ. 6 ಗಂಟೆನೆ ಕೊಡ್ತಾ ಇದಾರೆ, ಇನ್ನೂ 2 ಗಂಟೆ ಕೊಡ್ತಾ ಇಲ್ಲ. ಪದೇ ಪದೇ ಹೋಗೋದು. ಎಲ್ಲ ಅಧಿಕಾರಿಗಳು ಏನಿಲ್ಲ, ಎಲ್ಲರೂ ಗುಲ್ಬರ್ಗದಲ್ಲಿ ಮನಿ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಬರ್ತಾರೆ ಮುಂಜಾನೆ 10:30ಗೆ ಮತ್ತೆ ಹೋಗ್ಬಿಡ್ತಾರೆ. ಯಾರು ನಮ್ಗೆ ನೋಡ್ತಾ ಇಲ್ಲ. ಹೆಲ್ತ್ ಅದೇ ಇದೆ, AB ಅದೇ ಇದೆ, ನೀರಾವರಿ ಅದೇ ಇದೆ. ಇಟ್ಟು ನೀರಾವರಿ ಅಫ್ಜಲ್ಪುರದಲ್ಲಿ ಆಫೀಸ್ ಇದ್ರು ಒಬ್ರು ಆಫೀಸ್ನಲ್ಲಿ ಕುಂದ್ರೋದಿಲ್ಲ. ಇದೇ AW ಅಲ್ಲಿ, ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲಿ ಒಬ್ರು ಬಂದು ನೋಡ್ತಾ ಇಲ್ಲ ನಮ್ಗೆ. ದಯಮಾಡಿ ಹೋದ ವರ್ಷ ಗೇಟ್ ಹೊಡೆದು ನಾವ್ ಯಾರು ಒಂದು ಹಿಡಿನೂ ಕಬ್ಬು ಬೆಳೆದಿಲ್ಲ. ಈ ವರ್ಷ ಒಂದು ಹಿಡಿ ಕಬ್ಬಿಲ್ಲ, ಮತ್ತೆ ಈ ಗೇಟ್ ಹೊಡೆದಿದೆ ಸರ್. ಇದು ಏನ ಮರಳಿ ಮಾಫಿಯನ್ ಕೂಡ ಏನ್ ಶಾಮೀಲ್ ಅದಾರ ಇವರು? ಅದು ಬೇಕು ನಮಗೆ.
ಈಗ ಗೇಟ್ ಹೊಡೆದಿದೆ ಅಲ್ಲ, ಇದರಿಂದ ಏನ್ ಸಮಸ್ಯೆ ಆಗ್ತಿದೆ ಸರ್ ಸದ್ಯಕ್ಕೆ?
ಒಂದ್ ಹನಿ ನೀರ್ ಇರಲ್ಲ ಸರ್, ಗೇಟ್ ನಲ್ಲಿ ಹೋಗ್ಬಿಡ್ತದೆ.
ನೀರು ಹಾ
ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ದಲ್ಲಿ ಒಂದ್ ಹನಿ ನೀರು ಇರೋದಿಲ್ಲ ಸರ್ ನಮ್ಗೆ.
ಹಾ ಹಾ.
ಅದಕ್ಕೆ ನಮ್ಮ ದಯಮಾಡಿ ಕರೆಂಟ್ ಗೇಟ್ ಮಾಡಿಸ್ಕೊಡ್ಸಿ ಕೊಡ್ರಿ ನಮಗಂತೇಳಿ 10 ವರ್ಷ ಆಯ್ತು. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗಲೂ ಮನವಿ ಕೊಟ್ಟಿದ್ದೀನಿ ಗಾಣಗಾಪುರ ದೇವಸ್ಥಾನಕ್ಕೆ. ಎಲ್ಲರೂ ದೇವಸ್ಥಾನಕ್ಕೆ ಬಂದು ಹಣಿ ಹೊಡೆದು ಹೋಗ್ತಾರೆ ಹೊರತಾಗಿ ಇಲ್ಲಿ ಏನ್ ಸಮಸ್ಯೆ ಅಂತ ಯಾರು ಕೇಳಕ್ತಾ ಇರಲಿಲ್ಲ. ದಯಮಾಡಿ ನಮಗ್ ನೀರ್ ಬೇಕು, ಮತ್ತೊಂದೇನು ಬೇಕಾಗಿಲ್ಲ ನಮಗೆ. ನಿಮ್ ದುಡ್ಡು ಬೇಕಾಗಿಲ್ಲ, ನಿಮ್ದು ಯಾವ್ದು ಬೇಕಾಗಿಲ್ಲ ಸರ್. ನಮ್ ನೀರ್ ಕುಡಿ, ನಾವು ರೋಡಿಗೆ ಯಾಕೆ ಬರ್ತೀವಿ, ನಿಮ್ಗೆ ಯಾಕೆ ಹರಾಸ್ಮೆಂಟ್ ಮಾಡ್ತೀವಿ ಸಾರ್ವಜನಿಕರಿಗೆ ಸರ್? ನಮ್ ಪರಿಸ್ಥಿತಿ ಗಂಭೀರ ಇದೆ ಸರ್. ಪ್ರತಿ ವರ್ಷ 600-700 ಜನ ರೈತರು ಆತ್ಮಹತ್ಯೆ ಯಾಕೆ ಮಾಡ್ಕೋತಾರೆ? ಈ ಉದ್ದೇಶಕ್ಕೆ ಇಂಥ ಭ್ರಷ್ಟ ಅಧಿಕಾರಿಗಳ ಕಾಲಾಗೆ ನಾವು ಆತ್ಮಹತ್ಯೆ ಮಾಡ್ಕೋ ಪಾಳಿ ಬಂದಿದೆ.
ಅದಕ್ಕೆ ದಯಮಾಡಿ ನಮ್ಮನ್ನ ಏನಾದ್ರೂ ನಮ್ಮನ್ನ ರೈತರನ್ನ ಮಾನವ ತರ ನೋಡ್ತಿದ್ರಿ ಅಂದ್ರೆ ನಮ್ಗೆ ನೀವೇನ್ ನಾವು ದುಡ್ದಿದ ಅನ್ನ ತಿಂತಿದ್ರಿ ಅಂದ್ರ ನಮ್ಮ ಕಾಳಜಿ ವಹಿಸಿ ತುರ್ತುಗತಿಯಲ್ಲಿ ಕರೆಂಟ್ ಗೇಟ್ ಮಾಡ್ಬೇಕು ನಮಗೆ. ಇನ್ನೊಂದು ಇಂಗಳಗ ಬ್ಯಾರೇಜ್ ಕಮ್ ಬ್ರಿಡ್ಜ್ ಸಣ್ಣದ್ ಮಾಡಿದ್ದಾರೆ, ಅದು ದೊಡ್ಡದ್ ಮಾಡ್ಬೇಕು. ಪ್ರತಿ ತಿಂಗಳಿಗೆ ಒಮ್ಮೆ ಗಾಣಗಾಪುರದಲ್ಲಿ ಹುಣ್ಣಿಮೆಗೆ ಜಾತ್ರೆ ಇದ್ದಂಗೆ ಇರುತ್ತೆ ಸರ್, ಲಕ್ಷ ಜನ ಬರ್ತಾರೆ, ಟ್ರಾಫಿಕ್ ಜಾಮ್ ಇರುತ್ತೆ. ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರಿಗೂ ಗೊತ್ತದೆ ಎಷ್ಟು ಟ್ರಾಫಿಕ್ ಜಾಮ್ ಇದೆ. ಅದು ಒಂದು ಬೈಪಾಸ್ ರೋಡ್ ಇದೆ, ಅದಕ್ಕೆ ಸ್ವಲ್ಪ ಎತ್ತರ ಮಾಡಿದ್ರಂತಂದ್ರ ಅಲ್ಲಿ ಜನ ಹೋಗ್ಬಿಡ್ತಾರೆ. ಆ ಉದ್ದೇಶಕ್ಕಾಗಿ ಮೊಟ್ಟ ಮೊದಲು ನಮಗೆ ಕರೆಂಟ್ ಗೇಟ್ ಮಾಡಬೇಕು. ನಮ್ಮ ಶಾಶ್ವತ ನೀರು ನಮಗ ಏನಾದ್ರೂ ಭೀಮಾ ನದಿ ಶಾಶ್ವತ ಉಳಿಸ್ಬೇಕು. ನೀರಿದ್ದು ಅಂದ್ರೆ ಯಾವ ಮರಳು ಮಾಫಿಯಾ ನಡೆಯಲ್ಲ ಸರ್.
ಈಗ ಏನ್ ಸರ್, ಕೇವಲ ಅಫ್ಜಲ್ಪುರ್ ಅಷ್ಟೇ ಅಲ್ಲ, ಗಾಣಗಾಪುರದಿಂದ ಸುತ್ತಮುತ್ತಲಿಂದ ಹಲವು ದಿನಗಳಿಂದ ಸಾಕಷ್ಟು ಸಮಸ್ಯೆಗಳಿದಾವೆ.
ನೋಡಿ, ಅಫ್ಜಲ್ಪುರ್ ಮತ್ತು ಜೇವರ್ಗಿ. ಹೌದು ಸರ್,
ಈ ವಿಷಯಗಳು ಶಾಸಕರ ಗಮನಕ್ಕೆ ಹಲವು ಬಾರಿ ಸುದ್ದಿಯನ್ನ ಮಾಡಿ ಕೂಡ ನಾವು ತರೋ ಪ್ರಯತ್ನವನ್ನ ಮಾಡಿದೀವಿ.
ಮಾಡಿದೀವಿ ಸರ್.
ಆದ್ರೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಮೇಲ್ನೋಟ ಕನಿಸ್ತಾ ಇದೆ. ನೀವೇನಂತೀರಿ?
ಹೌದು ಸರ್, ಏನ ಬೇಜವಾಬ್ದಾರಿ ಸರ್. ಎಷ್ಟು ಸರಿ ಹೋಗಿದೀವಿ. ಮೊನ್ನೆ ಚಿನ್ಮಳ್ಳಿ ಗೇಟ್ ಬಲ್ಲಿ ಬಂದು ನಿಂದ ನೀರು ಈಚೆ ಕಡೆ ಲಿಫ್ಟ್ ಮಾಡಂದ್ರೆ ರೈತರು ನೀವೆಲ್ಲ ದುಡ್ಡು ಹಾಕಿ ಮಾಡ್ರಿ ಅಂದ್ರೆ ನಮ್ಗೆ ಎಷ್ಟು ನೋವು ಆಗ್ತದೆ ಸರ್. ನಮ್ಗೆ ಎಲ್ಲಿ ದುಡ್ಡು ತರೋಣ ನಾನು?
ಇಲ್ಲ, ರೈತರೇ ದುಡ್ಡು ಹಾಕಿ ಕೆಲಸ ಮಾಡುವಾಗಿದ್ರೆ ನಿಮ್ಮನ್ನ MLA ಯಾಕೆ ಮಾಡ್ಬೇಕು ಮತ್ತೆ?
ಅದು ಅವ್ರಿಗೆ ಗೊತ್ತಾಗ್ಬೇಕು ಸರ್, ಅವ್ರಿಗೆ ಗೊತ್ತಾಗ್ಬೇಕು ಆ ವಿಷಯ, ನಮಗ್ ಗೊತ್ತಿಲ್ಲ. ಅದಕ್ಕ ದಯಮಾಡಿ ಏನಾರ ಮಾಡಿ, ಅದು ಆಂಬುಲೆನ್ಸ್ ಬಿಡ್ಲಿಪ್ಪ, ಆಂಬುಲೆನ್ಸ್ ಹೋಲಿ ಸರ್, ಏನಾರ ಮಾಡಿ ದಯಮಾಡಿ ನಮಗ್ ಕರೆಂಟ್ ಗೇಟ್ ಮಾಡಿಕೊಡುವವರೆಗೂ ನಾವು ಸತ್ಯಾಗ್ರಹ ಹಿಂದ್ ತಗೋದಿಲ್ಲ. ನಮಗ್ ಒಪ್ಪಿಗೆ ಬರ್ಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು, ತಹಸೀಲ್ದಾರ್ ಬರ್ಬೇಕು, ಈಗಿನ ಆಳ್ತಕ್ಕಂತ ಶಾಸಕರು ಬರ್ಬೇಕು, ಮತ್ತ AW executive engineer ಬರ್ಬೇಕು. ಅವ್ರು ಕಣ್ಣ ಮುಚ್ಚಲ್ಲಿ ಬಹಳ ಆಡ್ತಾ ಇದ್ದಾರೆ. ಅದಕ್ಕಾಗಿ ತಾವು ದಯಮಾಡಿ ಈ ಏನಾದ್ರೂ ಕಿಂಚಿತ್ ರೈತರದು ಸಮಸ್ಯೆ ಕೇಳೋರಿದ್ರಿ, ಈ ನಮ್ಮ ತಾಲೂಕಿನಲ್ಲಿ
ಹೋರಾಟಗಾರರಾದಂತ ಶಿವಕುಮಾರ್ ನಾಟಕರ್ ಅವರಿಗೆ ಸ್ವಾಗತ ಸುಸ್ವಾಗತ.
ಬರೋಣ
ಅಧಿಕಾರಿಗಳಲ್ಲಿ ರಾಜಕೀಯದವರಲ್ಲಿ ರೈತರು ಏನೋ ಮಾಡ್ತಾರೆ, ಏನೋ ಹೋಗ್ತಾರೆ.
ಸ್ವಲ್ಪ ಸೇರಿ.
ಅವ್ರು ಇಂತ ಒಂದ್ ತಾಸ್ ಮಾಡ್ತಾರೆ, ಅವ್ರ ಸಂಸಾರ ಹಿಂದ್ ರಗಡದ, ಅವ್ರ ಪರಿಸ್ಥಿತಿ ಗಂಭೀರ ಅದ, ಒಂದ್ ತಾಸ್ನಾಗ ಎದ್ದು ಹೋಗ್ತಾರನೋ ಅವ್ರಿಗೆ ಮನವರಿಕೆ ಇದೆ. ದಯಮಾಡಿ ನಮ್ಗೇನಪ್ಪಾ ಅಂತಂದ್ರ ಭೀಮಾ ನದಿ ಉಳಿಸ್ರಿ, ಮರಳು ಮಾಫಿಯಾದಿಂದ ಬಚಾವ್ ಮಾಡ್ರಿ ಭೀಮಾ ನದಿ. ಇನ್ನು ತೋಡೆ ಅಂದ್ರೆ ನಮ್ಮ ಮಕ್ಕಳಿಗೆ ಭೀಮಾ ನದಿ ಇಲ್ಲಿ ಹೊಡತದ ಅಂತ ಹೇಳ್ಬೇಕಾಗ್ತದ. ನಾವು ಇಲ್ಲೇ ಇತ್ತು ನಮ್ ಭೀಮಾ ನದಿ ಮುಳುಗ್ ಹೋಗ್ತದೆ ಇನ್ನು, ಯಾಕಂದ್ರೆ ಅಲ್ಲಿ ಕಂಟಿ ಜಾಲಿ ಎದ್ದು ಹೋಗ್ತಾರೆ, ಏನು ಉಪಯೋಗ ಇಲ್ಲ. ಅದಕ್ಕೆ ದಯಮಾಡಿ ನಮ್ಗೆ ಏನಾದ್ರೂ ಮಾಡಿ ನ್ಯಾಯ ದೊರಕಿಸ್ಕೊಡ್ರಿ ಸರ್.
ಈಗ ನಿಮ್ಮ ಹೋರಾಟ ಎಲ್ಲಿವರೆಗೆ ಸರ್ ಮತ್ತೆ?
ನಮ್ barrage cum bridge current gate ಆಗುವವರೆಗೆ. ಈಗ ನಿನ್ನೆ ಮೊನ್ನೆ ಆಗಿವಕ್ಕೆಲ್ಲ ಕರೆಂಟ್ ಗೇಟ್ ಆಗಿ ಸರ್, ಇದು 30 ವರ್ಷ ಭೀಮಾ ನದಿಗೆ ಮೊಟ್ಟ ಮೊದಲ ಬ್ಯಾರೇಜ್ ಕಮ್ ಬ್ರಿಡ್ಜ್ ಆಗಿ ದೇವಲಗಾಣಗಾಪುರದಲ್ಲಿ. ಅದು ಆ ಬಂಗಾರಪ್ಪ ಸರ್ಕಾರ ಇದ್ದ ಕರೆಂಟ್ ಗೇಟ್ ಇದು ಬ್ಯಾರೇಜ್ ಕಮ್ ಬ್ರಿಡ್ಜ್ ಆಯ್ತು. ನೆಕ್ಸ್ಟ್ ಚಿನ್ನಮಳಿದಾಯ್ತು, ಗತ್ತರಿಗಿದಾಯ್ತು, ನಿನ್ನೆ ಗುಳ್ಳೂರ್ದಾಗ ಅವೆಲ್ಲ ಕರೆಂಟ್ ಗೇಟ್ ಆಗ್ತದೆ. ಗಾಣಗಾಪುರದ ಯಾಕಾಗಲ್ಲ? ಯಾ ಗಾಣಗಾಪುರ ಹಳ್ಳಿನಾ ಸ್ವಾಮಿ? ಇಡೀ ದಕ್ಷಿಣ ಭಾರತ ದೊಡ್ಡ ದೇವಸ್ಥಾನ ಗಾಣಗಾಪುರದ. ದಿನಾನು 50,000 ಜನ ಬಂದು ಹೋಗ್ತಾರೆ, ಅರಿವಿಲ್ಲ. DC madam ಅವರು ಇಲ್ಲಿ ದುಡ್ಡೇ ಹೋಯ್ತಾರೆ, ಎಲ್ಲಿಗೆ ಹೋಯ್ತಾರೆ ಗೊತ್ತಲ್ಲ. ಭಕ್ತಾದಿಗಳು ದುಡ್ಡ್ರಿ ಸರ್, 3 ಸಲ ಹುಂಡಿ ಹೊಡಿತಾರೆ ವರ್ಷನಲ್ಲಿ. 3 ಕೋಟಿ ಅಂದ್ರೆ ಏನಾಯ್ತು? ಈಗ ನಾ ಸಣ್ಣವಿದ್ದಾಗ ನೋಡಿದೀನಿ, ಈಗ ನನಗ 56 ವರ್ಷ.
ಸರ್, ನಾ 20 ವರ್ಷದಿಂದ ಹೋರಾಟ ಮಾಡಿದೀನಿ ನಾನು. 56 ವರ್ಷದೆ, ಆ ದುಡ್ಡು ಎಲ್ಲಿದೆ ನೋಡ್ರಿ. ನೀವು ಇಷ್ಟು ಧರ್ಮಶಾಲ ನೋಡ್ರಿ, ಇಷ್ಟು ಗಬ್ಬೆದ್ದು ನಾರ್ತವ. 500,000 ಕೊಟ್ಲೆ 10,000 ಕೊಟ್ಲೆ ಯಾರು ಲಾಜ್ ಹಿಡಿಯಕ್ಕಾಗಲ್ಲ. ಬಡ ರೈತರು ಭಕ್ತಾದಿಗಳು ಬರ್ತಾರ್ರಿ. ಅವೆಲ್ಲ ದೊಡ್ಡ ದೊಡ್ಡ ಹೈಫೈ ಲಾಜ್ ಇದಾವ. ಅಲ್ಲಿ ದೇವಸ್ಥಾನ ಸಲಕ್ ಒಂದ್ 6 ಲಾಜ್ ಅದಾವ, ಅವು ಕರೆ ಮಾಡಿಸ್ಬೇಕು. ಏನಿಲ್ಲ, ಮೊಟ್ಟ ಮೊದ್ಲೇ ರೈತರಿಗೆ ಭೀಮಾ ನದಿ ಏನದಲ್ರಿ, ಜೇವರ್ಗಿ ತಾಲೂಕಿನ 9 ಹಳ್ಳಿ, ಅಫ್ಜಲ್ಪುರ್ ತಾಲೂಕಿನ 10 ಹಳ್ಳಿ, ಈ ಗ್ರಾಮಕ್ಕೆ ಇಟ್ಟು ತ್ರಾಸದರಿ. ಅದು ಹೇಳೋರಿಲ್ಲ ಕೇಳೋರಿಲ್ಲ. ಈ ಭಾಗಕ್ಕ ಹೇಳೋರು ಕೇಳೋರು ಇನ್ನು ಬರ್ತಾರೋ ಬರಲ್ಲ ಗೊತ್ತಿಲ್ಲ. ಜೇವರ್ಗಿ MLA ಅವ್ರಿಗೆ ಹೇಳಿನೂ ಸಾಕಾಗಿದೆ ನಮಗೆ. ಈ ಕೆ ಡಿ ಇದ್ರದ್ದು ಅಧ್ಯಕ್ಷರು ಇದಾರ ಅವ್ರು, KKRDBದು ಅಲ್ಲ, ಆ ಬಜೆಟ್ ನಲ್ಲಿ ಇಟ್ಟು ಕರೆಂಟ್ ಗೇಟ್ ಮಾಡಿಸ್ಬೇಕ್ರಿ ಅವರು. ನಮ್ಮ ಭಾಗದ ಇಟಿಗ ದೊಡ್ಡದು ಇಟಗಾರಿ, ಅಂಕಲಿಗೆ ದೊಡ್ಡ ಗ್ರಾಮ, ಹುಲ್ಲೂರು ದೊಡ್ಡ ಗ್ರಾಮ, ಇಷ್ಟೆಲ್ಲ ರೈತರು ಎಷ್ಟು ಕಷ್ಟದಲ್ಲಿ ಇದ್ದೀವಿ ಗೊತ್ತಿಲ್ಲ. ದಯಮಾಡಿ ನಮ್ಗೆ ಏನ್ರ ಮಾಡ್ರಿ, ಒಟ್ಟು ನಮ್ ಕರೆಂಟ್ ಗೇಟ್ ಮಾಡಿಸ್ಕೊಡ್ಬೇಕು. ನಮ್ ಎಲ್ಲಾ ಸರ್ಕಾರದ್ದು ಎಲ್ಲಾ ಪೊಲೀಸ್ ಅಧಿಕಾರಿ ನಮ್ ಕೋಪರೇಷನ್ ಕೊಡ್ಬೇಕು. ಯಾಕಂದ್ರೆ ನೀವು ರೈತರ ಮಕ್ಕಳೇ, ನೀವ್ ಯಾರು ಮ್ಯಾಗಿನ್ ಬಂದಿಲ್ಲ, ರೈತರ ಮಕ್ಕಳೇ, ರೈತರ ಮಕ್ಕಳಾಗಿ ಬಂದ್ ನೌಕರಿ ಆಗಿರಿ. ನಮ್ಮ ನೋವು ನಿಮಗ್ ಗೊತ್ತದ, ನಿಮ್ಮ ತಂದೆ ತಾಯಿ ಗೊತ್ತದ. ಅದಕ್ಕೆ ನಮ್ ಸಹಕಾರ ಕೊಡ್ರಿ. ನಮ್ ನ್ಯಾಯ ಸಿಗೋ ತನಕ ನಾವ್ ಇಲ್ಲಿ ಹೇಳಲ್ಲ ಅಂತೇಳಿ ನಾ ಈ ಮೂಲಕ ಈ ಮಾಧ್ಯಮದಲ್ಲಿ
ಇಲ್ಲ, ಈಗ ನೀರು ಹೋಗಿದ್ದು ಒಂದು ಕೂಡ ನಾವು ಸೊನ್ನ ಅಲ್ಲ, ಒಂದು ಗೇಟ್ ಬಂದ್ ಮಾಡಿ ಸೊನ್ನ ಬ್ಯಾರೇಜ್ನಿಂದ ನೀರು ಬಿಡಿಸ್ತೀವಿ.
ಗೌಡ್ರ,
ಅದು ರಿಪೇರಿ ಮಾಡಿಸ್ತೀವಿ.
ನಾವು ಮೂರ್ ಮಾಕಿ ಮಾಡಿರಿ ಸರ್, ಹೇಳಿ ಗೌಡ್ರ ಒಂಜನ ಅವ್ರಿಗೆ ಮೂರ್ ಮಾಕಿ ಮಾಡ್ಸಿದ್ರ ಆ ಸಲ.
ಅದು 7 ಸಾವಿರ ಹೇಳಿವ್ರಿ ನೀವು ರೀ.
ಈಗ ರೀ AW ಸಾಹೇಬ್ರಿಗೆ ಹೇಳಕ್ಕೆ ಹೇಳ್ರಿ.
ಹಾ, ಅದು ಮೊದಲೇ ಬಂದೋಬಸ್ತ್ ಮಾಡ್ತಾರೆ 7 ಸಾವಿರ ರೀ.
ಕೆಲಸ ಮಾಡಲ್ರಿ ನೀವು ಹೇಳ.
ಹಾ ರೀ, 7 ಸಾವಿರ ಎಲ್ಲಾರು ಕರಿ ಅವ್ರಿಗೆ ರೀ.
ಹ್ಞೂ ರೀ.
ಅಲ್ಲ, ಮೊದಲು ತುರುತ್ತದು ಅದು ಗೇಟ್ ಹಾಕಿ.
ನೀರ್ ಹೋದ ಬಳಕ ಮಾಡಿದ್ರ ಅದಕ್ಕೆ ಬತ್ರಿ. ಈಗ ನೀರ್ ಇದ್ದ ಬಳಕೆ ಮಾಡತ್ ಹೇಳ್ರಿ.
ಓ, ಏನ್ ಸಾಬ, ನೀವು ಸುಳ್ಳು ಹೇಳ್ಬೇಡ್ರಿ, ಸುಳ್ಳು ಹೇಳ್ಬೇಡ್ರಿ, ಇದ್ದದ್ದು ಹೇಳ್ರಿ ನೀವು. ನೀವು ಸುಳ್ಳು ಹೇಳ್ಬೇಡ 7 ಸಾಬ.
ರೈತರು
ಹಾ, ನೀ ಬಾ ಸುಳ್ಳು ಹೇಳ್ತೀನಿ.
ಒಂದೇ ದಿನ ಸರ್ ಹೇಳ್ಯಾರಂತ ಒಂದೇ ದಿನ ಬಂದ್ ವರ್ಕ್ ಮಾಡಿರಿ.
ಹಾ, ಇವ 7 ಮಂದಿ ಬಾ ಸುಳ್ಳು ಹೇಳ್ತಾನ್ರಿ ಇವ. ಸಾಬರ್ ಬಂದ.
ಬೇರೆ ಬ್ರಿಡ್ಜ್ ಬಗ್ಗೆ ನಮಗ್ ಬೇಕಾಗಿಲ್ಲ ಸರ್.
ಹಾ
ನಮ್ಮ ಬ್ರಿಡ್ಜಿಗೆ ಏನ್ ವರ್ಕ್ ಮಾಡಿದ್ರೆ ಅದು ತೋರಿಸ್ರಿ.
ಹಾ,
ನಾಲ್ಕು ಗೇಟ್ ಉಸುಗ್ನ ಮುಚ್ಚಾವ, ಒಂದಿನ ಬಂದು ನೋಡಿರಿ, ಒಂದಿನ ಮಾಡಿರಿ.
ಸಾಹೇಬರ್ ಬಂದು ಕರೆಕ್ಟ್ ಹೇಳಿ ಈಗೇನೆ.
ಅದಕ್ಕೆ ನಾವೇ ಖರ್ಚು ಹಾಕೊಂಡ್ ನಾವೇ ಬಂದ್ ಮಾಡ್ಕೊಂಡಿವ್ ರೈತರು.
ಏನು?
ಮತ್ ನೀರ್ ಹೋದ ಬಳಕ ಅಂದ್ರೆ ಯಾರು ಮಾಡಿದ್ರ ಬಂದ್ ಇವಾಗ.